ಸಾಧಾರಣ ಒಂದು 25 ವರ್ಷದಿಂದ ನಾನು ಗೇರು ಬೆಳೆ ಬೆಳೀತಾ ಇದ್ದೆ. ನಮ್ಮ ತಂದೆ ಬೆಳೀತಾ ಇದ್ದರು ಗೇರು ಬೆಳೆಯನ್ನು.
ಆವಾಗ ನಮಗೆ ಲೋಕಲ್ ಬೀಜ ತುಂಬ ಸಿಗ್ತಾಯಿತ್ತು. ಆವಾಗ ಈ ಫ್ಯಾಕ್ಟ್ರಿಗಳು ತುಂಬ ಇರಲಿಲ್ಲ. ಈಗ ಫ್ಯಾಕ್ಟ್ರಿ ತುಂಬ ಆಗಿದೆ, ಕಾಂಪಿಟಿಷನ್. ಮತ್ತು ನಮಗೆ ರಾ ಮೆಟೀರಿಯಲ್ಸ್ ಈಗ ಸಿಗ್ತಾ ಇಲ್ಲ. ಫಾರಿನ್ನಿಂದ ನಾವು ತರಿಸ್ತಾ ಇದ್ದೇವೆ, ಸೌತ್ ಆಫ್ರಿಕಾ.
ಸತತ 3 ವರ್ಷದಿಂದ ಹವಾಮಾನ ವೈಪರೀತ್ಯದಿಂದಾಗಿ ಗೇರು ಬೆಳೆ ನಮ್ಮ ಕೈ ಸಿಗ್ತಾ ಇಲ್ಲ.
ಗೇರು ಬೀಜ ಕರಾವಳಿ ಭಾಗದ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಒಂದು ಕಾಲದಲ್ಲಿ ಅತಿ ಹೆಚ್ಚು ಬೆಳೆಯುತ್ತಿದ್ದ ಗೇರು ಬೀಜದ ಕೃಷಿ ಇಂದು ಹವಾಮಾನ ವೈಪರೀತ್ಯ ಹಾಗೂ ಮಾರುಕಟ್ಟೆಯಲ್ಲಿ ಸೂಕ್ತ ಧಾರಣೆ ಇಲ್ಲದಿರುವುದರಿಂದ ಇದನ್ನು ಬೆಳೆಯುವ ರೈತರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ರೈತರು ಮಾತ್ರವಲ್ಲದೆ ಇಳುವರಿ ಕುಸಿತಗೊಂಡಿರುವುದರಿಂದಾಗಿಯೂ ಗೇರು ಬೀಜವನ್ನು ಸಂಸ್ಕರಿಸುವ ಕಾರ್ಖಾನೆಗಳು ಕೂಡ ಸಂಕಷ್ಟದಲ್ಲಿವೆ. ಕಳೆದ 25 ವರ್ಷಗಳಿಂದ ಗೇರು ಕೃಷಿ ಮಾಡುತ್ತಿರುವ ಉತ್ತಮ ಗೇರು ಬೆಳೆಗಾರ ಎಂದು ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರುವ ಚಂದ್ರಶೇಖರ ಉಡುಪ ಕೆಂಚನೂರು ಅವರ ಪ್ರಕಾರ ಸದ್ಯದ ಕನಸಿನಲ್ಲೂ ಗೇರು ಬೇಡ ಎನ್ನುವ ಸ್ಥಿತಿ ಇದೆ ಎನ್ನುತ್ತಾರೆ.
ಉತ್ತಮ ಗೇರು ಬೆಳೆಗಾರ ಅನ್ನುವಂಥ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಪಡೆದು ಇವತ್ತು ಗೇರು ಬೆಳೆಯ ಬಗ್ಗೆ ಚಿಂತನೆ ಮಾಡಲಿಕ್ಕೂ ಕೂಡ ಇವತ್ತು ನೆದ್ದೆಯಲ್ಲೂ ಕೂಡ ಗೇರು ಬೆಳೆ ಬೇಡ ಬೇಡ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಕಾರಣ ಇಷ್ಟೇ, ಕಳೆದ ಸತತ 3 ವರ್ಷದಿಂದ ಹವಾಮಾನ ವೈಪರೀತ್ಯದಿಂದಾಗಿ ಗೇರು ಬೆಳೆ ನಮ್ಮ ಕೈ ಸಿಗ್ತಾ ಇಲ್ಲ. ಮಾಡಿದ ಖರ್ಚು ಕೂಡ ಇವತ್ತು ಲೇಬರ್ಗೆ ಸಂಬಳ ಕೊಡುವಷ್ಟು ಇರುವುದಿಲ್ಲ. ನನ್ನಲ್ಲಿ ಪ್ರಾರಂಭಿಕ ಹಂತದಲ್ಲಿ ನನ್ನಲ್ಲಿ ಸಾಧಾರಣ ಒಂದು 25 ವರ್ಷದಿಂದ ನಾನು ಗೇರು ಬೆಳೆ ಬೆಳೀತಾ ಇದ್ದೆ. ನಮ್ಮ ತಂದೆ ಬೆಳೀತಾ ಇದ್ದರು ಗೇರು ಬೆಳೆಯನ್ನು. 1065ನೇ ಇಸುವಿಂದ ಗೇರು ಬೆಳೆ ನಮ್ಮಲ್ಲಿ ಪ್ರಾರಂಭವಾಗಿ ಇವತ್ತಿನವರೆಗೂ ಕೂಡ ನಮ್ಮಲ್ಲಿ ಗೇರು ನೀವು ಕಾಣಬಹುದು ಇದೆ. ಸುಮಾರು 40 ತಳಿಯ ಗೇರುಗಳನ್ನು ಬೆಳೆಸ್ತಾ ಇದ್ದೇನೆ. ಇವತ್ತು ನಮ್ಮ ಕರಾವಳಿ ಭಾಗದಲ್ಲಿ ಒಂದು ದುರಂತ ಅಂತ ಹೇಳಿದರೆ ಈ ಹವಾಮಾನ ವೈಪರೀತ್ಯ ಇರ್ಬೋದು ಅಥವಾ ಖಾಸಗಿಯವರ ಒಂದು ಲಾಭಿಯೋ ಏನೋ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಮಾರುಕಟ್ಟೆ ನಮಗೆ ಸರಿಯಾದ ಧಾರಣೆ ಸಿಗ್ತಾ ಇಲ್ಲ, ಇನ್ನು ಕೂಡ ಪ್ರಕೃತಿ ಕೂಡ ನಮಗೆ ಸ್ಪಂದಿಸ್ತಾ ಇಲ್ಲ. 3 ವರ್ಷದಿಂದ ಇವತ್ತು ಗೇರು ಈಗ ನವಂಬರ್ ಡಿಸೆಂಬರ್ ತನಕ ಮಳೆ ಬರುವಂಥದ್ದು, ಆನಂತರ 15-20 ದಿವಸದಲ್ಲಿ ಚಳಿ ಬರುವಂಥದ್ದು, ಆನಂತರ ಸೆಕೆ ಬರುವಂಥದ್ದು. ಈ ಪರಿಸ್ಥಿತಿಯಾಗಿ ಇವತ್ತು ಗೇರು ಹೂ ಸರಿಯಾಗಿ ಕಾಯಿ ಕಚ್ಚುತ್ತಾ ಇಲ್ಲ. ಇದರಿಂದಾಗಿ ನಮಗೆ ಗೇರು ಇಳುವರಿ ತುಂಬ ನಷ್ಟ ಆಗ್ತಿದೆ. ಹಿಂದೆ ಒಂದು ಎಕರೆ 18ರಿಂದ 20 ಕ್ವಿಂಟಲ್ ಬರ್ತಾ ಇರುವಂಥ ಸ್ಥಳೀಯಲ್ಲಿ ಇವತ್ತು ಖಾಲಿ 1-1.5 ಕ್ವಿಂಟಲ್ ಬೀಜ ಬಂದು ನಿಂತಿದೆ. ಇದೇ ಪರಿಸ್ಥಿತಿ ಆದರೆ ನಮ್ಮ ಪರಿಸ್ಥಿತಿ ಹೇಗೆ ಮುಂದುವರಿಬೇಕು ಒಂದು. ಎರಡನೇದಾಗಿ ಸರ್ಕಾರ ಸೂಕ್ತವಾಗಿ ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ. ಎಲ್ಲ ಕಡೆ ಎಲ್ಲರೂ ಬೆಳೀರಿ ಬೆಳೀರಿ ಅಂತ ಉತ್ತೇಜನ ಕೊಡುವ ಹೇಳ್ತಾರೆ ಬಿಟ್ಟರೆ ಸಂಶೋಧನಾ ಕೇಂದ್ರಗಳು ಉತ್ತೇಜನ ಕೊಡ್ತಾ ಇದ್ದಾರೆ, ಅವರು ಒಳ್ಳೊಳ್ಳೆ ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಇವತ್ತು ಏನಾಗಿದೆ ಕೇಳಿದರೆ ಹವಾಮಾನ ವೈಪರೀತ್ಯದಿಂದಾಗಿ ನಮ್ಮಲ್ಲಿ ಗೇರು ಬೆಳೆ ಯಾವುದು ಫಸಲಿಗೆ ಚೆನ್ನಾಗಿ ಬರ್ತಾ ಇಲ್ಲ. ಎರಡನೇದಾಗಿ ಇವತ್ತು ಇನ್ಸೂರೆನ್ಸ್ ಕಂಪನಿಗಳು, ಉದಾಹರಣೆಗೆ ಎಲ್ಲ ಬೆಳೆಗಳಿಗೆ ಇವತ್ತು ಕ್ರಾಪ್ ಇನ್ಸೂರೆನ್ಸ್ ಇದೆ. ಗೇರು ಬೆಳೆಗೆ ನಷ್ಟ ಆದಾಗ ಯಾವುದೇ ಕ್ರಾಪ್ ಇನ್ಸೂರೆನ್ಸ್ಗಳು ನಮ್ಮನ್ನು ರಕ್ಷಣೆ ಮಾಡ್ತಾ ಇಲ್ಲ. ಸರ್ಕಾರ ಬೆಂಬಲ ಬೆಲೆಯಲ್ಲಿ ಕೂಡ ಗೇರು ಬೀಜಗಳನ್ನು ಖರೀದಿ ಮಾಡ್ತಾ ಇಲ್ಲ. ಈ ಎಲ್ಲ ಪರಿಸ್ಥಿತಿಯಿಂದಾಗಿ ಇವತ್ತು ಗೇರು ನಷ್ಟದ ಹಾದಿಯಲ್ಲಿದೆ. ಇದನ್ನು ಉತ್ತೇಜನ ಇದನ್ನು ನಾವು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿದರೆ ನಮ್ಮ ಸರ್ಕಾರ ಬೆಂಬಲ ಬೆಲೆಯಲ್ಲಿ ಗೋಡಂಬಿಯನ್ನು ಖರೀದಿ ಮಾಡಬೇಕು. ಹಾಗೆ ಗೇರು ಹಣ್ಣು ಅನ್ನುವಂಥದ್ದು ಇವತ್ತು ವೇಸ್ಟ್ ಆಗ್ತಾ ಇದೆ. ಗೋವಾ ಮಾದರಿಯಲ್ಲಿ ನಮ್ಮಲ್ಲಿ ಎಥೆನಾಲ್ ಘಟಕ ಇರ್ಬೋದು ಅಥವಾ ಫಿನ್ನಿ ಅನ್ನೋ ಬೇರೆ ಅಬಕಾರಿ ಇದರಲ್ಲಿ ಸುಧಾರಣೆಗಳನ್ನು ತಂದು ಅದು ಆಮೂಲಾಗ್ರ ಬದಲಾವಣೆ ಮಾಡೋದ್ರಿಂದ ಗೇರು ಹಣ್ಣಿಗೂ ಉತ್ತಮವಾದ ಧಾರಣೆ ನೀಡಿದರೆ ಇವತ್ತು ಖಂಡಿತ ಗೇರನ್ನು ಹಿಂದೆ ಯಾವ ರೀತಿ ನಮ್ಮ ಒಂದು ಉಜ್ವಲ ಭವಿಷ್ಯ ಇತ್ತು ಅದನ್ನು ಇವತ್ತು ನಾವು ಕಂಡುಕೊಳ್ಬಹುದಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಹಾಗೆ ಇವತ್ತು ಗೇರು ಅನ್ನುವಂಥದ್ದು ಒಂದು ವಾಣಿಜ್ಯ ಬೆಳೆ ಅಂತ ನೀವು ಕನ್ಸಿಡರ್ ಮಾಡ್ತೀರಿ. ಆದರೆ ಇವತ್ತು ವಾಣಿಜ್ಯ ಬೆಳೆಗಿಂತ ಹೆಚ್ಚಾಗಿ ಇವತ್ತು ಒಂದು ಪರಿಪೂರ್ಣ ಆಹಾರದ ಬೆಳೆ. ಯಾಕೆಂದರೆ ನ್ಯೂಟ್ರಿಷನ್ ಫುಡ್ ಎಲ್ಲರಿಗೂ ಕೂಡ ಇವತ್ತು ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ. ಆದರೆ ಗೋಡಂಬಿ ನಮ್ಮ ಗುಣಮಟ್ಟದ ಆಹಾರ ಕೊಡ್ತಾ ಇದೆ. ಆದರೆ ಗುಣಮಟ್ಟದ ಆಹಾರ ಕೊಡುವ ಬೆಳೆಗಾರನಿಗೆ ಇವತ್ತು ಯಾವುದೇ ರೀತಿಯ ಒಂದು ಬೆಂಬಲ ಇಲ್ಲದಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ತಕ್ಷಣ ಸರ್ಕಾರ ಗೇರು ಬೆಳೆ ನಷ್ಟ ಏನು ಪರಿಸ್ಥಿತಿಯಾಗಿ ಇದಾಗಿದೆ ಇವತ್ತು 3 ವರ್ಷದಿಂದ, ಕಳೆದ 3 ವರ್ಷದಿಂದ ಆಗಿದೆ. ಇವತ್ತು ಬಹುಶಃ ಈ ವರ್ಷದ ಪರಿಸ್ಥಿತಿ ನೋಡಿದರೂ ಕೂಡ ಹಿಂದಿನ 2 ವರ್ಷಗಳಿಗಿಂತ ಜಾಸ್ತಿ ಭೀಕರತೆ ಇರಬಹುದು ಅನಿಸುತ್ತೆ. ಯಾಕೆ ಹೇಳಿದ್ರೆ ನಿನ್ನೆ ಮೊನ್ನೆ ನವೆಂಬರ್ ಈ ತಿಂಗಳ 10ರ ತನಕ 15ನೇ ತಾರೀಕು ತನಕ ಮಳೆ ಇತ್ತು. ನಿನ್ನೆ ಮೊನ್ನೆ ತನಕ ಮಳೆ ಬರ್ತಾ ಇದೆ. ಈ ಥರ ಪರಿಸ್ಥಿತಿ ಆದರೆ ಭಾಳ ಕಷ್ಟ ಇದೆ.
ನಾವು ಗುಳವಾಡಿ ಕ್ಯಾಶ್ಯೂ ಇಂಡಸ್ಟ್ರಿ ಎಂಬ ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಸಾಧಾರಣ 25 ವರ್ಷ ಆಗಿದೆ. ಆವಾಗ ನಮಗೆ ಲೋಕಲ್ ಬೀಜ ತುಂಬ ಸಿಗ್ತಾಯಿತ್ತು. ಆವಾಗ ಈ ಫ್ಯಾಕ್ಟ್ರಿಗಳು ತುಂಬ ಇರಲಿಲ್ಲ. ಈಗ ಫ್ಯಾಕ್ಟ್ರಿ ತುಂಬ ಆಗಿದೆ, ಕಾಂಪಿಟಿಷನ್. ಮತ್ತು ನಮಗೆ ರಾ ಮೆಟೀರಿಯಲ್ಸ್ ಈಗ ಸಿಗ್ತಾಯಿಲ್ಲ. ಫಾರಿನ್ನಿಂದ ನಾವು ತರಿಸ್ತಾ ಇದ್ದೇವೆ, ಸೌತ್ ಆಫ್ರಿಕಾ. ಅದು ತಂದರೂ ನಮಗೆ ಇಲ್ಲಿ ಮಾರ್ಕೆಟ್ ಈಗ ಕರ್ನಲ್ಸಿಗೆ ರೇಟು ಮುಂಚೆ ಕಂಪೇರ್ ಮಾಡಿದರೆ ಈಗಲಿಕ್ಕೂ ರಾ ಕ್ಯಾಶಿಗೆ ರೇಟ್ ಜಾಸ್ತಿ, ಕರ್ನಲ್ಸಿಗೆ ರೇಟ್ ಕಡಿಮೆ ಆಗಿದೆ. ಆದ್ದರಿಂದ ನಮಗೆ ಈ ಸಂಸ್ಥೆಯನ್ನು ಮುಂದುವರಿಸಲಿಕ್ಕೆ ಭಾರಿ ಕಷ್ಟ ಆಗ್ತಾಯಿದೆ. ಒಂದು ಕಡೆ ಬ್ಯಾಂಕಿನವ್ರದ್ದು ಆ ಟೈಮ್ ಪ್ರಕಾರ ನಾವು ತುಂಬ್ತಾ ಇರಬೇಕು ಓಡಿ. ಒಂದು ಕಡೆ ನಮಗೆ ಈ ಮಾರ್ಕೆಟ್ ವ್ಯಾಲ್ಯೂ ರೇಟೆಲ್ಲ ಕಡಿಮೆ ಬರಲಿಕ್ಕೆ ಹೋಗಿ ಭಾರಿ ಕಷ್ಟ ಆಗಿದೆ. ಗೌರ್ಮೆಂಟ್ ನಾವು ಕೇಳೋದೇನೆಂದರೆ ಈ ಟ್ಯಾಕ್ಸ್ ಬಗ್ಗೆ ರಿಯಾಯಿತಿ, ನಮ್ಮ ಟ್ಯಾಕ್ಸ್ ಬಗ್ಗೆ ರಿಯಾಯಿತಿ ಕೊಟ್ಟರೆ ನಾವು ಈ ಸಣ್ಣ ಸಣ್ಣ ಉದ್ದಿಮೆದಾರರು ಉಳಿಬೋದು, ಇಲ್ಲದಿದ್ರೆ ಭಾರಿ ಕಷ್ಟ ಆಗ್ತದೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಅದೇ ಥರ ಈ ಕೃಷಿ, ಈ ಗೇರು ಬೀಜ ಈಗ ಕಡಿಮೆ ನೆಡ್ತಾ ಇದ್ದಾರೆ. ಮುಂಚೆ ಎಲ್ಲ ಗೇರು ಬೀಜ ನೆಡ್ತಾ ಇದ್ದರು, ಈಗ ಕಡಿಮೆ. ಅದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಎಲ್ಲರೂ ಅದೇ ಸ್ವಲ್ಪ ವ್ಯವಸಾಯ ಮಾಡ್ತಾ ಹೋಗ್ತಾರೆ.
ನಾನು ನೋಡಿದ ಹಾಗೆ ಗೇರು ಬೀಜ ಅನ್ನೋದು ಬೆಳೆಗಾರರು ಏನಿದ್ದಾರೆ ಅವರು ಮೊದಲು ಏನು ಸಬ್ಸಿಡಿಗಳೆಲ್ಲ ಏನು ಸರ್ಕಾರದಿಂದ ಸಬ್ಸಿಡಿಗಳೆಲ್ಲ ಸಿಗ್ತದೆ, ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೋಸ್ಕರವಾಗಿ ಏನು ನಮ್ಮ ಕರಾವಳಿ ಪ್ರದೇಶ ಅಲ್ಲ ಇದೇನಿದೆ ನಮ್ಮದು ಈಗ ಬಹುತೇಕವಾಗಿ ನಮ್ಮದು ಈ ಕರಾವಳಿ ಪ್ರದೇಶ ಇದೆ, ಇಲ್ಲಿ ಕೋಸ್ಟಲ್ ಝೋನ್ ಅಂತೀವಿ ನಾವು ಇದಕ್ಕೆ. ಇದರಿಂದ ಒಂದು 5 ಕಿಲೋಮೀಟರ್ ಆ ಕಡೆ ಹೋದಾಗ, ಒಂದು ಸಾಹೇಬ್ರ ಕಟ್ಟೆ ನಂತರ ಹೋದಾಗ ಅಲ್ಲಿ ಒಂದು ಗೇರು ಬೆಳೆಯೋರು, ಗೇರು ಬೀಜ ಒಂದು ಎಕರೆಗಟ್ಟಲೆ ಆಗಿ ಗೇರು ಬೀಜ ಬೆಳೆಯೋರು ಸಿಗ್ತಾರೆ. ಆ ಎಕರೆಗಟ್ಟಲೆ ಗೇರು ಬೀಜ ಬೆಳೆಯೋರು ಈಗ ಏನು ಮಾಡ್ತಿದ್ದಾರೆ ಅಂದರೆ, ಅಲ್ಲಿ ಆ ಗೇರು ಬೀಜವನ್ನು ಬೆಳೆಯೋದನ್ನು ಬಿಟ್ಟು ಅಲ್ಲಿ ಮ್ಯಾಂಜಿಯಂ ಹಾಗೂ ಈ ಅಕೇಶಿಯ ಗಿಡಗಳನ್ನ ನೆಟ್ಟು ಒಂದು 5 ವರ್ಷಕ್ಕೆ ಅದು ಫಲ ಬರ್ತದೆ. ಆ ಫಲವನ್ನು ಏನು ಮಾಡ್ತಾರೆ ಇವರು, ದಾಂಡೇಲಿಗೆ ಒಂದು ಪೇಪರ್ ಮಾರ್ಕೆಟಿಂಗ್ ವ್ಯವಸ್ಥೆಯಲ್ಲಿ ಅದನ್ನು ಕಟಿಂಗ್ ಮಾಡಿ 5-5 ವರ್ಷಕ್ಕೊಮ್ಮೆ ಕಟಿಂಗ್ ಬರ್ತದೆ ಅದು, ಅದನ್ನು ಕಟಿಂಗ್ ಮಾಡಿ ಕಳಿಸ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾನು ಹೇಳೋದು ಅಂದರೆ, ಗೇರು ಅನ್ನೋದು ನಮ್ಮ ಕರಾವಳಿ ಪ್ರದೇಶದಲ್ಲಿ ಗೇರು ಅನ್ನುವ ಒಂದು ಪದ ಮಾಯ ಆಗ್ತಾ ಇದೆ. ಅದೊಂಥರ ಒಂದು ರೀತಿಯಲ್ಲಿ ನಮ್ಮ ವಿಷಾದವನ್ನು ಕೂಡ ನಾವು ವ್ಯಕ್ತಪಡಿಸ್ತೇವೆ. ನಾವು.
ಕರಾವಳಿಯಲ್ಲಿ ಕಳೆದ 3 ವರ್ಷಗಳಿಂದ ನವೆಂಬರ್ ಡಿಸೆಂಬರ್ವರೆಗೂ ಮಳೆ, ನಂತರ ಚಳಿ, ಬಳಿಕ ತೀವ್ರ ಸೆಕೆ ಎಂಬ ಅಸ್ಥಿರ ಹವಾಮಾನ ಕಂಡುಬರ್ತಿದೆ. ಈ ವ್ಯತ್ಯಾಸದಿಂದಾಗಿ ಗೇರು ಹೂವು ಸರಿಯಾಗಿ ಕಾಯಿ ಕಚ್ಚದೆ ನಷ್ಟ ಹೆಚ್ಚಾಗಿದೆ. ಹಿಂದೆ ಒಂದು ಎಕರೆಯಲ್ಲಿ 18ರಿಂದ 20 ಕ್ವಿಂಟಲ್ ಬೀಜ ಸಿಕ್ಕಿದ್ರೆ ಇಂದು 1ರಿಂದ 1.5 ಕ್ವಿಂಟಲ್ಗೆ ಬಂದು ನಿಂತಿದೆ. ಇದರಿಂದಾಗಿ ಇದನ್ನು ನಂಬಿಕೊಂಡಿದ್ದ ಕಾರ್ಖಾನೆಗಳು ಕೂಡ ಆಫ್ರಿಕಾ ದೇಶದಿಂದ ಗೇರು ಬೀಜವನ್ನು ಆಮದು ಮಾಡಿಕೊಳ್ಳುವ ಪರಿಸ್ಥಿತಿ ಉಂಟಾಗಿದೆ. ಉಡುಪಿ ಸಹಾಯಕ ತೋಟಗಾರಿಕಾ ಇಲಾಖೆಯ ಗುರುಪ್ರಸಾದ್ eedina.com ಜೊತೆಗೆ ಮಾತನಾಡಿದ್ದು, ಕರಾವಳಿ ಜಿಲ್ಲೆಗಳಲ್ಲಿ ಗೇರು ಕೃಷಿ ವ್ಯಾಪಕವಾಗಿ ಹರಡಿಕೊಂಡಿದ್ದರೂ ಉತ್ಪಾದನಾ ಸಾಮರ್ಥ್ಯ ಬಳಸುವಲ್ಲಿ ಹಿಂದೇಟು ಕಂಡುಬರುತ್ತಿದೆ. ಜಿಲ್ಲೆಯಲ್ಲಿ ಒಟ್ಟು 15,148 ಹೆಕ್ಟೇರ್ ಪ್ರದೇಶದಲ್ಲಿ ಗೇರು ಬೆಳೆದಿದ್ದು, ಇದರಲ್ಲಿ ಸುಮಾರು 8,000 ಹೆಕ್ಟೇರ್ ಪ್ರದೇಶ ಅರಣ್ಯ ಇಲಾಖೆ ಅಧೀನದಲ್ಲಿದೆ. ಈ ಭೂಮಿಯಲ್ಲಿ ಕರ್ನಾಟಕ ಕ್ಯಾಶ್ಯೂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಗೇರು ಬೆಳೆ ಉಪಯೋಗಿಸುತ್ತಿದೆ. ಉಳಿದ 50% ಪ್ರದೇಶದಲ್ಲಿ ವೈಯಕ್ತಿಕವಾಗಿ ರೈತರು ಗೇರು ಬೆಳೆಸುತ್ತಿದ್ದಾರೆ ಎನ್ನುತ್ತಾ ಗೇರು ಕೃಷಿಯ ಸ್ಥಿತಿಗತಿಗಳನ್ನು ತಿಳಿಸಿದರು.
ಈಗ ನಮ್ಮಲ್ಲಿ ಸರ್ ಟೋಟಲ್ 15,148 ಹೆಕ್ಟರ್ ಅಲ್ಲಿ ಇದೆ.
ಹ್ಮ್ ಹ್ಮ್.
ಅದು ಟೋಟಲ್ ಕ್ಯಾಶು ಅಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಇದೆ.
ಓಕೆ.
ಎಕರೆ ಎಕರೆ ಅಂತ ನೋಡಿದ್ರೆ 15,148 ಇಂಟು 2.5 ಅಂದ್ರೆ ಸುಮಾರು 37,870 ಎಕರೆಯಲ್ಲಿ ಗೇರಿದೆ ಸರ್.
ಓಕೆ.
ಇದರಲ್ಲಿ ಅರೌಂಡ್ 8,000 ಹೆಕ್ಟೇರ್ಸ್ ಇದೆಯಲ್ಲ ಸರ್.
ಹ್ಮ್. ಹಾಂ.
ಅಂದ್ರೆ ಟೋಟಲ್ ನಮ್ಮಲ್ಲಿ ಇರುವಂತ ಕ್ಯಾಶು ಅಲ್ಲಿ 8,000 ಹೆಕ್ಟೇರ್ ಅಂದ್ರೆ almost more than 50% area ಇದೆಯಲ್ಲ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂಡರ್ ಒಂದು ಕರ್ನಾಟಕ ಕ್ಯಾಶು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಇದೆ.
ಹಾಂ. ಹ್ಮ್. ಹಾಂ.
ಅವ್ರ ಅಂಡರ್ ಇದೆ ಸರ್. ಅಂದ್ರೆ ಅದು ಫಾರೆಸ್ಟ್ ಏರಿಯಾ, ಅಲ್ಲೆಲ್ಲ ಕ್ಯಾಶು ಹಾಕಿದ್ದಾರೆ.
ಹಾಂ.
ಇನ್ನು ರಿಮೈನಿಂಗ್ 50% ಏನಿದೆಯಲ್ಲ ಸರ್, ರಿಮೈನಿಂಗ್ 50% ನಮ್ ರೈತರು ಹಾಕೊಂಡಿರೋದಿದೆ.
ಹಾಕಿದ್ದಾರೆ. ಹಾಂ. ಹಾಂ.
ಬಟ್ ರೈತರು ಹಾಕೊಂಡಿರೋದು ಯಾವ ತರ ಅಂದ್ರೆ, ಇದು ಈ ಬೆಳೆನ ಒಂದು ಕಮರ್ಷಿಯಲ್ ಸ್ಕೇಲ್ ಅಲ್ಲಿ ಬೆಳೆಯುವಂತದ್ದು ಸಿಸ್ಟಮ್ ಇಲ್ಲ ನಮ್ಮ ರೈತರ ಹತ್ರ.
ಹಾಂ.
ಈಗ ಯಾವ್ರ ಹತ್ರ ಒಂದ್ ಸ್ವಲ್ಪ ಜಾಗ ಇರ್ತದೆ, ಅಲ್ಲಿ ಈ ಅಡಿಕೆ ಎಲ್ಲ ನೀರಿನ ಪ್ರಾಬ್ಲಮ್ ಇದ್ರೆ ಮತ್ತೆ ಅಡಿಕೆ ಎಲ್ಲ ಹಾಕದೆ ಇರುವಂತ ಕಂಡೀಷನ್ ಇದ್ರೆ ಅಂತ ಜಾಗದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕ್ಯಾಶು ಹಾಕಿ ಬಿಡ್ತಾರೆ ಸರ್.
ಹಾಂ. ಹ್ಮ್ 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 ಹ್ಮ್
ಕ್ಯಾಶು ಹಾಕ್ತಾರೆ.
ಹ್ಮ್
ಕ್ಯಾಶು ಹಾಕಿ ಏನಂದ್ರೆ ಅದಕ್ಕೆ ನೀರು ಕೊಡೋದಾಗ್ಲಿ ಗೊಬ್ಬರ ಕೊಡೋದಾಗ್ಲಿ ಏನು ಮಾಡುದಿಲ್ಲ.
ಹ್ಮ್
ಅಂದ್ರೆ more than majority of the ರೈತರು ನಾನು ಹೇಳುದು, there is always exception.
hmm hmm Hmm
Majority of the ರೈತರು ಏನ್ ಮಾಡ್ತಾರೆ ಅಂದ್ರೆ ಅದಕ್ಕೆ ಅಂದ್ರೆ ಒಂದ್ಸಲ ನೆಟ್ಟ ಮೇಲೆ ಈವನ್ ಆಕ್ಚುಲಿ ಈಗ ಚಿಗುರು ಮತ್ತೆ ಹೂ ಬಿಡೋ ಟೈಮಲ್ಲೆಲ್ಲ ಸ್ಪ್ರೇ ಸಹ ಮಾಡ್ಬೇಕಾಗತ್ತೆ ರೆಕಮೆಂಡೇಶನ್ ಪ್ರಕಾರ ಟೀ ಸೊಳ್ಳೆಗೆ ಅದಕ್ಕೆಲ್ಲ.
ಹ್ಮ್ ಹ್ಮ್
ಬಟ್ ಏನು ಸ್ಪ್ರೇಸ್ ಅದೆಲ್ಲ ತಗೊಳುದಿಲ್ಲ.
ಹ್ಮ್.
ಬಟ್ ಏನ್ ಬರುತ್ತಲ್ಲ ಅದನ್ನ ಬೀಜನ ತಗೊಂಡು ಮಾರಾಟ ಮಾಡ್ತಾರೆ. ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿದೆ. ನಮ್ಮ ರೈತರು ಕ್ಯಾಶ್ಯೂ ಬೆಳೆ ಮೇಲೆ ಡಿಪೆಂಡೆನ್ಸಿ ಇಲ್ಲ ಸರ್. ಬಟ್ ನಮ್ಮಲ್ಲಿ ಪೊಟೆನ್ಶಿಯಾಲಿಟಿನೂ ಇದೆ. ಅಂದ್ರೆ ಇದು ಕ್ಯಾಶ್ಯೂದ್ ಏನ್ ಈಲ್ಡ್ ಇದೆಯಲ್ಲ, ಇಳುವರಿ, ಈಗ ನಾವು 1.69 ಮೆಟ್ರಿಕ್ ಟನ್ ಅಂತ ಕೊಡ್ತಿದ್ದೇವೆ. ಅರೌಂಡ್ ಒಂದು ಗಿಡಕ್ಕೆ ಒಂದು 4ರಿಂದ 5 ಕೆಜಿ ಅಂತ ಕೊಟ್ಟಿದ್ದೇವೆ.
ಒಂದು ಗಿಡಕ್ಕೆ.
ಬಟ್ ಆಕ್ಚುಲಿ ಪೊಟೆನ್ಶಿಯಾಲಿಟಿ 15ರಿಂದ 20 ಕೆಜಿ ತನಕ ಒಂದೊಂದು ಮರದಿಂದ ತೆಗಿಬೋದು.
ಒಂದೊಂದು ಮರದಿಂದ ಅಲ್ಲ?
ಹಾ, ಒಂದ್ ಮರದಿಂದ ಅಪ್ ಟು 15 ಕೆಜಿ ತನಕನು ಇಳುವರಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಕ್ಕೆ ಏನಂದ್ರೆ ಒಂದು ಗೊಬ್ಬರ ಕೊಡುವಂತದ್ದು, ನೀರ್ ಕೊಡುವಂತದ್ದು, ಇಂಥದೆಲ್ಲ ಮಾಡಿದ್ರೆ ಈಲ್ಡ್ ಇನ್ಕ್ರೀಸ್ ಆಗುತ್ತೆ. ಬಟ್ ಇಲ್ಲಿ ಅದು ಮೇಜರ್ ಈಗ ಅಡಿಕೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರಲ್ಲ ಆ ಇದ್ರಲ್ಲಿ ಇದಕ್ಕೆ ನಮ್ಗೆ ಪ್ರಾಮುಖ್ಯತೆ ರೈತರು ಕೊಡೋದಿಲ್ಲ.
ಇದಕ್ಕೆ ಸಬ್ಸಿಡಿ ಎಲ್ಲ ಇತ್ತಲ್ಲ ಸರ್, ಈಗ ಇದೆಯಾ ಅದು?
ಸಬ್ಸಿಡಿ ಇದೆ ಸರ್, ಸಬ್ಸಿಡಿ ಇದೆ. ನಮ್ಮಲ್ಲಿ ಪ್ರದೇಶ ವಿಸ್ತರಣೆ ಅಂತ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆ ಅಂತ ಇದೆ. ಅದರಲ್ಲಿ ನೋಡಿ ಒಟ್ಟು 30,000 ಸಬ್ಸಿಡಿ ಇದೆ ಸರ್. ಒಂದ್ ಹೆಕ್ಟೇರ್ ಅಲ್ಲಿ ಇದು ಮಾಡಿದ್ರೆ, ಒಂದ್ ಹೆಕ್ಟೇರ್ ಅಲ್ಲಿ ಗೇರು ಬೆಳೆದ್ರೆ 30,000 ಸಬ್ಸಿಡಿ ಇದೆ. 30,000ದಲ್ಲಿ ಫಸ್ಟ್ ಇಯರ್ 18,000 ಕೊಡ್ತೇವೆ ಸರ್. ಆಮೇಲೆ 2 ವರ್ಷ 6-6 ಸಾವಿರ ಅವರಿಗೆ ಸಬ್ಸಿಡಿ ಕೊಡ್ತೇವೆ. ಸಬ್ಸಿಡಿ
ಹೌದು ಹೌದು.
ಸಬ್ಸಿಡಿದು ಅದು ಗೇರು ಪ್ರದೇಶ ವಿಸ್ತರಣೆಗೆ ಸಹಾಯಧನ ಅಂತ ಹೇಳಿ ಒಂದು ಹೆಕ್ಟೇರಿಗೆ 30,000 ಸಬ್ಸಿಡಿ ಸರ್.
ಒಂದು ಹೆಕ್ಟೇರಿಗೆ.
ಹಾ, 30,000 ಸಬ್ಸಿಡಿ. ಫಸ್ಟ್ ಯಾವ ವರ್ಷ ನಾಟಿ ಮಾಡ್ತಾರಲ್ಲ ಸರ್, ಆ ವರ್ಷ 18,000. ಸೆಕೆಂಡ್ ಮತ್ತೆ ಥರ್ಡ್ ಇಯರ್ ಅದು ಮೇಂಟೆನೆನ್ಸ್ 6-6 ಸಾವಿರ ಅಂತ ಸಬ್ಸಿಡಿ.
ಮೇಂಟೆನೆನ್ಸ್.
ಹಾ ಹೌದು, 3 ವರ್ಷ ಅಂದ್ರೆ 4 ವರ್ಷದಿಂದ ಇಳುವರಿ ಸ್ಟಾರ್ಟ್ ಆಗ್ತದೆ.
Okay okay sir.
ಅದ್ರ ಜೊತೆಗೆ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ರು ಸಬ್ಸಿಡಿ ಕೊಡ್ತೇವೆ ಸರ್. 90% ಸಬ್ಸಿಡಿ ಇದೆ.
ಹಾ ಹಾ.
ಬಟ್ ಅದು ಅಂದ್ರೆ ಅದು ಫಿಕ್ಸ್ಡ್ ಯೂನಿಟ್ ಕಾಸ್ಟ್ ಇರೋದಿಲ್ಲ. ಡ್ರಿಪ್ ಅದು ಅಡಿಕೆದು ಅಂದ್ರೆ ಗೇರಿದು ಸ್ಪೇಸಿಂಗ್ ಮೇಲೆ ವೇರಿಯೇಷನ್ ಆಗುತ್ತೆ. ನಮ್ಮ Government of India guideline value ಮೇಲೆ 90% ಸಬ್ಸಿಡಿ ಇದೆ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.